ನಗರಸಭೆಯಿಂದ ಆಸ್ತಿ ತೆರಿಗೆಯನ್ನು ನಾವು ವಿಧಿಸ್ತಾ ಇದ್ದೀವಿ. ಮಾರ್ಚ್ 31 ಅಂತ್ಯ ಆಗಿರುತ್ತೆ, ಕೊನೆ ದಿನ ಆಗಿರುತ್ತೆ. ಅಷ್ಟರೊಳಗೆ ತಾವು ಆಸ್ತಿ ತೆರಿಗೆಯನ್ನು ಪಾವತಿಸಬೇಕು. ಎಲ್ಲ ನಗರಸಭೆ ವ್ಯಾಪ್ತಿಯ ಎಲ್ಲ 31 ವಾರ್ಡಲ್ಲಿ ಏನು ಈ ಮಳಿಗೆ ವಾಣಿಜ್ಯ ವ್ಯವಹಾರಗಳು ನಡೆಸುವಂಥ ಎಲ್ಲ ಸಾರ್ವಜನಿಕರು ತಮ್ಮ ತಮ್ಮ ವಾಣಿಜ್ಯ ಮಳಿಗೆಗಳಿಗೆ, ಅಂಗಡಿಗಳಿಗೆ ಟ್ರೇಡ್ ಲೈಸೆನ್ಸ್ ಅಂತ ನಗರಸಭೆಯಿಂದ ಟ್ರೇಡ್ ಲೈಸೆನ್ಸ್ ಅಂತ ಪಡ್ಕೋಬೇಕು ಅಂತ ವಿನಂತಿ ಮಾಡ್ತೀವಿ. ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ 31 ವಾರ್ಡ್ಗಳಲ್ಲೂ ಕೂಡ ಮೂಲಭೂತ ಸೌಕರ್ಯವನ್ನು ಕಲ್ಪಿಸಿಕೊಡೋದು ನಗರಸಭೆಯ ಆದ್ಯ ಕರ್ತವ್ಯ ಆಗಿರುತ್ತೆ. ಸೊ ಇದಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯ ಕಲ್ಪಿಸೋದು ಬೇಕಾದಂಥ ಹಣಕಾಸಿನ ವ್ಯವಸ್ಥೆ, ಆರ್ಥಿಕ ಸಂಪನ್ಮೂಲವನ್ನು ಕ್ರೋಢೀಕರಿಸಬೇಕಾಗತ್ತೆ. ಅದಕ್ಕೆ ಬಹಳ ಮುಖ್ಯವಾಗಿ ನಗರಸಭೆಯಿಂದ ಆಸ್ತಿ ತೆರಿಗೆಯನ್ನು ನಾವು ವಿಧಿಸ್ತಾ ಇದ್ದೀವಿ. ಎಲ್ಲ ಸಮಸ್ತ ಹೆಬ್ಬಗೋಡಿ ನಗರಸಭೆಯ ಆಸ್ತಿ ಮಾಲೀಕರು 23-24ನೇ ಸಾಲಿನ ತಮ್ಮ ಆಸ್ತಿಯ ತೆರಿಗೆಯನ್ನು ನಗರಸಭೆಗೆ ಪಾವತಿಸಬೇಕು ಅಂತ ವಿನಂತಿ ಮಾಡ್ಕೋತೀವಿ. ಈಗಾಗಲೇ 23-24 ಸಾಲು ಮುಗಿತಾ ಬಂದು ಮಾರ್ಚ್ 31 ಅಂತ್ಯ ಆಗಿರುತ್ತೆ, ಕೊನೆ ದಿನ ಆಗಿರುತ್ತೆ. ಅಷ್ಟರೊಳಗೆ ತಾವು ತಮ್ಮ ಎಲ್ಲ ಆಸ್ತಿ ತೆರಿಗೆಯನ್ನು ಪಾವತಿಸಬೇಕು. ಆ ಮೂಲಕ ಹೆಬ್ಬಗೋಡಿ ನಗರಸಭೆಯ ಅಭಿವೃದ್ಧಿಗೆ ಸಹಕರಿಸಬೇಕು ಅಂತ ಈ ಮೂಲಕ ಹೆಬ್ಬಗೋಡಿ ನಗರಸಭೆ ಪರವಾಗಿ ನಾನು ವಿನಂತಿ ಮಾಡ್ಕೋತೀನಿ. ಅದೇ ರೀತಿ ಎಲ್ಲ ವ್ಯಾಪಾರ ವಾಣಿಜ್ಯೋದ್ಯಮ ಮಾಡುವಂಥ ಉದ್ದಿಮೆದಾರರು ಕೂಡ ಟ್ರೇಡ್ ಲೈಸೆನ್ಸ್ ಅಂತ ಏನು ಕರಿತೀವಿ, ಉದ್ದಿಮೆ ಪರವಾನಗಿಯನ್ನು ಕಂಪಲ್ಸರಿಯಾಗಿ ತಗೊಳ್ಳಬೇಕಾಗತ್ತೆ. ಯಾಕೆಂದರೆ ನೀವು ಕೊಡುವಂಥ ಏನು ತೆರಿಗೆ ಏನಿದೆ, ಉದ್ದಿಮೆ ಪರವಾನಗಿ ಶುಲ್ಕ ಏನಿದೆ, ಅದು ಕೂಡ ನಗರಸಭೆಯ ಅಭಿವೃದ್ಧಿ ಕಾರ್ಯಗಳಿಗೆ ಬಳಕೆ ಆಗ್ತದೆ. ಸೊ ಹೇಗೆ ಆಸ್ತಿ ತೆರಿಗೆಯನ್ನು ನಾವು ನಗರಸಭೆ ವಿವಿಧ ಕಾರ್ಯಗಳಿಗೆ, ಅಭಿವೃದ್ಧಿ ಕಾರ್ಯಗಳಿಗೆ ಬಳಸ್ತೀವೋ, ಅದೇ ರೀತಿ ಟ್ರೇಡ್ ಲೈಸೆನ್ಸಿಂದ ಬಂದಂಥ ಶುಲ್ಕವನ್ನು ಕೂಡ ಅದು ಕೂಡ ನಗರಸಭೆಯ ಸಂಪನ್ಮೂಲದ ಒಂದು ಪ್ರಮುಖ ಸಂಪನ್ಮೂಲ, ಅದನ್ನು ಕೂಡ ನಾವು ಅಭಿವೃದ್ಧಿ ಕಾರ್ಯಗಳಿಗೆ ಬಳಸ್ತೀವಿ. ಅದರಿಂದ ಎಲ್ಲ ನಗರಸಭೆ ವ್ಯಾಪ್ತಿಯ ಎಲ್ಲ 31 ವಾರ್ಡಲ್ಲಿ ಏನು ಈ ಮಳಿಗೆ ವಾಣಿಜ್ಯ ವ್ಯವಹಾರಗಳು ನಡೆಸುವಂಥ ಎಲ್ಲ ಸಾರ್ವಜನಿಕರು ತಮ್ಮ ತಮ್ಮ ವಾಣಿಜ್ಯ ಮಳಿಗೆಗಳಿಗೆ, ಅಂಗಡಿಗಳಿಗೆ ಟ್ರೇಡ್ ಲೈಸೆನ್ಸ್ ಅಂತ ನಗರಸಭೆಯಿಂದ ಟ್ರೇಡ್ ಲೈಸೆನ್ಸ್ ಅಂತ ಪಡ್ಕೋಬೇಕು ಅಂತ ವಿನಂತಿ ಮಾಡ್ತೀವಿ. ಅದೇ ರೀತಿ ನೀರಿನ ತೆರಿಗೆನೂ ಕೂಡ ನಾವು ಈಗ ನಗರಸಭೆಗೆ ನಾವು ಎಲ್ಲ ಸಮಸ್ತ ನಾಗರಿಕ ಕುಡಿಯೋ ನೀರನ್ನು ಕೊಡ್ತಾ ಇದ್ದೀವಿ. ಈಗ ಸ್ವಲ್ಪ ಬೇಸಿಗೆ ಇರೋದು ಸ್ವಲ್ಪ ಕಡಿಮೆ ಇದೆ. ಆದಷ್ಟು ಕೂಡ ನಾವು ಹಿಂದಿನ ತೆರಿಗೆ ಏನಿದೆ, ಕಳೆದ ವರ್ಷದ್ದು ಅದರ ಕಳೆದ ವರ್ಷದ ಏನು ಬಾಕಿ ಇದೆ, ಅದು ದಯವಿಟ್ಟು ನೀವು ನೀರಿನ ತೆರಿಗೆ ನಗರಸಭೆಗೆ ಪಾವತಿಸಬೇಕು ಅಂತ ವಿನಂತಿ ಮಾಡಿಕೊಡ್ತೀವಿ. ಯಾಕೆಂದರೆ ನೀವು ನೀರಿನ ತೆರಿಗೆಯನ್ನು ಪಾವತಿಸೋದ್ರಿಂದ ಮಾತ್ರ ನಾವು ಹೊಸದಾಗಿ ಬೋರ್ವೆಲ್ ಹಾಕ್ಬೋದು, ಪೈಪ್ಲೈನ್ ಮಾಡೋದಿರ್ಬೋದು, ರಿಪೇರ್ಸ್ ಇರ್ಬೋದು, ಮೇಂಟೆನೆನ್ಸ್ ಇರ್ಬೋದು, ಮತ್ತು ವಾಟರ್ ಮ್ಯಾನ್ಗಳಿಗೆ ಸಂಬಳ ಕೊಡೋದಿರ್ಬೋದು, ಅದನ್ನೆಲ್ಲ ನಾವು ಅದನ್ನು ಮಾಡಬೇಕಾಗತ್ತೆ. ಅದರಿಂದ ನೀವು ನೀರಿನ ತೆರಿಗೆ ಬಾಕಿ ಇದ್ದರೆ ದಯಮಾಡಿ ಅದನ್ನು ಕೂಡ ಪಾವತಿ ಮಾಡಬೇಕು ಅಂತ ವಿನಂತಿ ಮಾಡ್ತೀವಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.